Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಡಿಫ್ರೆಂಟಾಗಿ ಒಂದು ಮೊಟ್ಟೆದು ಮಸಾಲೆ ಮಾಡಿ ತೋರಿಸ್ತೀನಿ. ಚಪಾತಿಗೆ, ಪೂರಿಗೆ, ಚಪಾತಿ ರೋಲ್ಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಮಾಡ್ಕೊಳ್ಳಿ. ಫಸ್ಟು ಒಂದು ಬಾಣಲೆ ಇಡಿ, ಒಂದು ಸ್ಪೂನು ಎಣ್ಣೆ ಹಾಕಿ, ಹಾಕ್ಬಿಟ್ಟು ಮೊಟ್ಟೆನ ಒಡೆದಾಕ್ಬೇಕು. ಎರಡು ಮೊಟ್ಟೆ ಹೊಡಿತಿದ್ದೀನಿ. ಅದು ಎರಡು ಮೊಟ್ಟೆ ಒಡೆದ್ಮೇಲೆ ಅದು ಎಲ್ಲೋ ಮತ್ತು ವೈಟ್ ಚೆನ್ನಾಗಿ ಮಿಕ್ಸ್ ಆಗುವಂಗೆ ಅದನ್ನು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಾಕಿದರೆ ಮೊಟ್ಟೆಗೆ ಉಪ್ಪು ಹಿಡಿಯುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ. ಅದು ಚೆನ್ನಾಗಿ ನೋಡಿ, ಎಲ್ಲೋ ವೈಟ್ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಮುಚ್ಚಿಡಿ, ಒಂದು 2 ಮಿನಿಟ್ಸ್ ಸಾಕು. ನೋಡಿ, ಈ ಥರ ಬೆಂದಿರುತ್ತೆ. ತುಂಬ ಬೇಯಲಿಕ್ಕೆ ಕೊಡಬಾರ್ದು, ಅಡಿ ಸೀದೋಗುತ್ತೆ, ಇಲ್ಲಾಂದರೆ ಮೊಟ್ಟೆ ಒಂಥರ ರಬ್ಬರ್ ಥರ ಅನಿಸ್ಬಿಡುತ್ತೆ. ಈ ಥರ ಸಾಫ್ಟಾಗಿರುವಾಗಲೇ ತೆಗೆದು ಒಂದು ಬೌಲಲ್ಲಿ ಸಪ್ರೇಟಾಗಿ ಇಟ್ಕೊಳ್ಳಿ. ಇದನ್ನು ನೋಡಿ, ರೆಡಿ ಆಗಿದೆ. ಈ ಥರ ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಅದಾದಮೇಲೆ ಏನೇನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಈರುಳ್ಳಿ ದೊಡ್ಡ ಸೈಜು ಸಣ್ಣದಾಗಿ ಕಟ್ ಮಾಡಿರೋದು, ಪುದೀನ ಸೊಪ್ಪು, ಒಂದು ಸ್ಮಾಲ್ ಸೈಜು ಈ ಟೊಮೆಟೊ, ಕರ್ಬೇವಿನ ಸೊಪ್ಪು ಮತ್ತು ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ, ಹಾಕ್ಬಿಟ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಇದು ಮೂರನ್ನು ಫಸ್ಟ್ ಹಾಕ್ಕೊಳ್ಬೇಕು. ಸಣ್ಣದಾಗಿ ಹೆಚ್ಚಿಡಬೇಕು ಈರುಳ್ಳಿನ. ನೋಡಿ, ಇದು ಮೂರು ಫಸ್ಟ್ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಬಾಡಲಿ, ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಲಿ. ಚೆನ್ನಾಗಿ ಬಾಡಿ ಬರುವಾಗ ಒಂಚೂರು ಕಲರ್ ಚೇಂಜ್ ಆದಂಗೆ ಆಗುತ್ತೆ. ಆಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೆಟೊ ಇದು ಮೂರನ್ನು ಹಾಕಬೇಕು. ಮತ್ತು ಇದು ಕೂಡ ಚೆನ್ನಾಗಿ ಆ ಎಣ್ಣೆಯಲ್ಲಿ ಬಾಡಲಿ. ಬಾಡಿ ಬರುವಾಗ ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ, ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ತೀನಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಇದನ್ನು ಕೂಡ ಚೆನ್ನಾಗಿ ಈ ಈರುಳ್ಳಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅದು ಇದು ಮೂರು ಅಷ್ಟೇ. ಮತ್ತು ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ. ಮೊಟ್ಟೆಗೆ ನಾವು ಆಲ್ರೆಡಿ ಉಪ್ಪು ಹಾಕಿದ್ವಿ, ನೋಡಿ ಉಪ್ಪು ಹಾಕಬೇಕು ಇದಕ್ಕೆ, ಜಾಸ್ತಿ ಆಗಿಬಿಡ್ಬಾರ್ದು. ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡುವಾಗ ಆ ಮೊಟ್ಟೆನ ಕೂಡ ಇದ್ರ ಜೊತೆಗೆ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಉದ್ರುದ್ರಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಭಾಳ ಟೇಸ್ಟಿಯಾಗಿ ಅನಿಸುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಡ್ರೈ ಆದಂಗಿರಲ್ಲ, ಆ ಗೊಜ್ಜು ಥರನೇ ಇರುತ್ತೆ ಒಂಥರ ತಿನ್ನಲಿಕ್ಕೆ. ನೋಡಿ, ಈ ಥರ ಎಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕ್ಬೇಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇಷ್ಟೇ ಇಷ್ಟೇ ಆಗಬೇಕು ನೀರು, ಅದಷ್ಟು ಹಾಕ್ಬಿಟ್ಟು ಮುಚ್ಚಿಡಿ. ಮುಚ್ಚಿಟ್ಟಾಗ ಅದೊಂಥರ ಎಲ್ಲ ಮಸಾಲೆ ಮೊಟ್ಟೆ ಜೊತೆಗೆಲ್ಲ ಸೇರುತ್ತೆ. ಸೇರಿದ್ಮೇಲೆ ಆಯಿಲೆಲ್ಲ ಒಂಚೂರು ಮೇಲೆ ಬಿಟ್ಟಂಗೆ ಅನಿಸುತ್ತೆ ನೋಡಿ. ನೋಡಿ, ಈಗ ಒಂದು 2 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಈಗ ರೆಡಿ ಇದೆ. ಮತ್ತು ಅದನ್ನು ನಾವು ಸರ್ವ್ ಮಾಡೋಣ. ಸರ್ವ್ ಮಾಡುವಾಗ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿರುತ್ತೆ ಗೊತ್ತಾ, ಅದೊಂಥರ ಅಂಟ್ಕೊಳ್ಳಲ್ಲ ಒಂದೊಂದಕ್ಕೆ. ನೋಡಿ, ಈಗ ಒಂದು ಬೌಲ್ಗೆ ಹಾಕ್ಕೊಂಡು ರೆಡಿ ಆಯಿತು. ಅದನ್ನು ಸರ್ವ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಉದ್ರುದ್ರಾಗಿ ಬಿಡುತ್ತೆ. ಆ ಚಪಾತಿ ಕಿತ್ತು ಅದ್ರ ಜೊತೆಗೆ ತಿನ್ನುವಾಗ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಮಾಡಬೇಕು ಇದನ್ನು, ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.